ಮಾಡಿ. ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, ಡಿ ಎಸ್ ಪಿ ಆಗ್ಬೋದು. ಇದು ಒಂದು ಭಾಗ. ಎರಡನೇದು, ಈ ಪುರುಳಹಳ್ಳಿ ಗ್ರಾಮ ಪಂಚಾಯಿತಿ ಅರಸೀಕೆರೆಯಲ್ಲಿ, ನಿಮ್ಮ ಗಮನಕ್ಕೆ ಬಂದಿರಬೇಕೇನೋ ಗೊತ್ತಿಲ್ಲ ನನಗೆ. ಪುರುಳಹಳ್ಳಿ ಪುರ್ ಪುರುಳಹಳ್ಳಿ ಗ್ರಾಮ ಪಂಚಾಯಿತಿ ಆ ಸದಸ್ಯರು ಜೈರಾಮ್ ಅಂತ ಅದೇ ಪಿ ಡಿ ಒ ಜೊತೆ ಮಾತಾಡ್ತಾರೆ, ಅದೇ ಪಿ ಡಿ ಒ ಜೊತೆ ಮಾತಾಡ್ತಾರೆ ಫೋನ್ನಲ್ಲಿ. ಆ ಆಡಿಯೋ ರೆಕಾರ್ಡಿಂಗಲ್ಲಿ ಕ್ಲಿಯರಾಗಿ ಪಿ ಡಿ ಅವ್ರು ನೀವು ನೋಡಿದ್ದೀರಾ, ಆಡಿಯೋ ರೆಕಾರ್ಡಿಂಗ್ ನೋಡಿದ್ದೀರಾ, ಬೇಕಿದ್ರೆ ಇನ್ನೊಂದ್ಸತಿ ಬೇಕಿದ್ರೆ ಪ್ಲೇ ಮಾಡ್ತಾರೆ. ಆಡಿಯೋ ರೆಕಾರ್ಡಿಂಗಲ್ಲಿ ಲೇಡಿ ಪಿ ಡಿ ಒ ಏನಂತಾರೆ, ಎರಡು ಪರ್ಸೆಂಟ್ ನಾನು ಇ ಒ ಕೊಡ್ಬೇಕು ಕಣಪ್ಪ, ಇ ಒ ಅಲ್ಲಿ ಮೇಲ್ಗಡೆ ಕೊಡಬೇಕು ಸಿ ಎಸ್ಗೆ ಅಂತ ಹೇಳ್ತಾರೆ. ಒಂದು ಕೋಟಿ ಇಪ್ಪತ್ತು ಲಕ್ಷ N R H additional action plan work, ಅದಕ್ಕೆ ಎರಡು ಕೋಟಿ ನಲ ಎರಡು ಲಕ್ಷ ನಲವತ್ತು ಸಾವಿರ ಆಗುತ್ತೆ ಅಂತ ಕ್ಯಾಲ್ಕುಲೇಷನ್ನು ಕೂಡ ಎಲ್ಲ ಹೇಳ್ತಾರೆ. ಇದು ಪ್ರಜೋದಯ ಅನ್ನೋ ಪೇಪರಲ್ಲೂ ಕೂಡ ಪ್ರಕಟ ಆಗುತ್ತೆ, ನರೇಗಾ ಯೋಜನೆಗೂ ಕಮಿಷನ್ ಕಳಂಕ ಅಂತ, ನರೇ ನರೇಗಾ ಯೋಜನೆಗೂ ಕಮಿಷನ್ ಕಳಂಕ ಅಂತ ಪ್ರಜೋದಯ ಪೇಪರಲ್ಲೂ ಕೂಡ ಬರುತ್ತೆ. ಭೀಮಸ್ಫೂರ್ತಿ ಅನ್ನೋ ಪತ್ರಿಕೆಯಲ್ಲೂ ಕೂಡ ಅರಸೀಕೆರೆಯಲ್ಲಿ ಉದ್ಯೋಗ ಖಾತ್ರಿ ಫಾರ್ ಸೇಲ್. ಇಲ್ಲಿ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ನೀವು ಯಾವ ಪಂಚಾಯತಿಯಿಂದನಾದ್ರು ಅಡಿಷ್ನಲ್ ಆ್ಯಕ್ಷನ್ ಪ್ಲ್ಯಾನ್ ತೊಗೊಂಡೋಗಿ, ಯಾ ನಿಮ್ಮ ಬಾಡಿ ಇರಲಿ ಬಾಡಿ ಇಲ್ಲೇ ಇರಲಿ, ಇಷ್ಟು ಪರ್ಸೆಂಟ್ ಕಮಿಷನ್ ಅಂತ ಕೊಟ್ಟರೆ ಸ್ಯಾಂಕ್ಷನ್ ಆಗ್ತಾ ಇದ್ದಾವೆ. ಅದನ್ನು ಖುದ್ದಾಗಿ ಏನು ಕಮಿಷನ್ ತೊಗೊಂಡ್ಬೇಕಾದ್ರೆ ಇ ಒನೇ ತೊಗೊಂಡು ಹೋಗ್ತಾ ಇದ್ದಾರೆ. ಯಾವ ಆ ಸಂಬಂಧಪಟ್ಟಿದ್ದ ತಾಲೂಕಿನ ಇ ಒನೇ ಸಿ ಎಸ್ ಹತ್ರ ತೊಗೊಂಡೋಗಿ ಅಪ್ರೂವಲ್ ಮಾಡಿಸ್ಕೊಂಬರ್ತಿದ್ದಾರೆ. ಇಲ್ಲಿ ನೀವು ಎಷ್ಟು number of active job cards ನೋಡ್ತಾ ಇಲ್ಲ, ಎಷ್ಟು ಆ್ಯಕ್ಟಿವ್ ಜಾಬ್ ಕಾರ್ಡ್ಸ್ ಇದ್ದಾವೆ ಆ ಪಂ ಆ ಸಂಬಂಧಪಟ್ಟಂಥ ಪಂಚಾಯತಿ ಅಥವಾ ಸಂಬಂಧಪಟ್ಟಂಥ ಗ್ರಾಮದಲ್ಲಿ ಅಂತ ನೋಡ್ತಾ ಇಲ್ಲ. ಒಂದು, ಯಾವ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ತಾ ಇಲ್ಲ. ಮೂರನೇದು, ಅಲ್ಲಿ ಬಾಡಿ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅಧ್ಯಕ್ಷರು ಸಹಿ ಇದೆಯಾ, ಅಧ್ಯಕ್ಷರು ಮತ್ತು ಬಾಡಿಯ ಒಂದು ಒಪ್ಪಿಗೆ ಇದೆಯಾ, ಯಾವುದು ಬೇಕಾಗಿಲ್ಲ.
ಗ್ರಾಮ ಸಭೆಯಲ್ಲಿ ಅಪ್ರೂವ್.
ಗ್ರಾಮ ಸಭೆನೂ ಮಾಡ್ತಿಲ್ಲ. ಯಾ body irrespective of body, irrespective of president signature, ನೀವೆಷ್ಟು ಎರಡು ಪರ್ಸೆಂಟು ಮೂರು ಪರ್ಸೆಂಟ್ ಅವ್ರು ಏನು ಪಿ ಡಿ ಒ ಹೇಳ್ತಾರೆ, ನಾವು ಇ ಒ ಕೊಡ್ ಕೊಟ್ಟಿದ್ದೀವಿ ಕಣಪ್ಪ, ಸಿ ಎಸ್ ಕೊಡ್ತಾರೆ ಅವರು ಅಂತ ಏನಿವತ್ತು ಅವರು ಆಡಿಯೋಲಿ ರೆಕಾರ್ಡ್ ಆಗಿ ಹೇಳ್ತಾರೆ. ಇವತ್ತು ಆ ಮಟ್ಟಿಗೆ death of democracy death of democracy ಆಗೋಗಿದೆ ನಮ್ಮ HASSAN ಜಿಲ್ಲೆಯಲ್ಲಿ. HASSAN ಜಿಲ್ಲಾ ಪಂಚಾಯತು ಭ್ರಷ್ಟಾಚಾರದ ಬ್ರಹ್ಮಾಂಡ ಆಗೋಗಿದೆ.
ಮೇಲ್ಗಡೆಯಿಂದ ಕೆಳಗಡೆವರೆಗೂ ಏನು ಸಿ ಒ ಇಂದ ಹಿಡಿದು ಇ ಒ ಇಂದ ಹಿಡಿದು ಪಿ ಡಿ ಒವರೆಗೂ ಈ ಪರಿಸ್ಥಿತಿ ಬಂದೋಗಿದೆ. ಇಲ್ಲಿ ನಾವ್ಯಾರಾದ್ರು ಜನಪ್ರತಿನಿಧಿಗಳ ಪ್ರಶ್ನೆ ಮಾಡಿದ್ರೆ ಪಾಪ ಪಿ ಡಿ ಒಗಳನ್ನ ಸಸ್ಪೆಂಡ್ ಮಾಡ್ತಾರೆ. ಅವ್ರ ಕೈಲಿ ಬಲವಂತವಾಗಿ ಸೈನ್ ಹಾಕಿಸ್ತಾರೆ ಪಿ ಡಿ ಒಗಳ ಕೈಲಿ. ಅವ್ರಿಗೆ ಗೊತ್ತು ನಾವಿಲ್ಲಿ ಕಾನೂನು ಭೀಟಿ ಮಾಡ ಕಾನೂನು ಬಿಟ್ಟು ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಆದರೂ ಕೂಡ ಬಲವಂತವಾಗಿ ಸೈನ್ ಹಾಕಿಸ್ತಾರೆ. ಇದು ಮುಂದುವರೆದಲ್ಲಿ ಏನಾಗ್ತಿದೆ, ಈ ಎನ್ ಆರ್ I G ಕೆಲಸಗಳು ಮಾಡಬೇಕಾದ್ರೆ ಎನ್ ಎಮ್ ಎಮ್ ಎಸ್ ಮಾಡಬೇಕಾದ್ರೆ ನಾಲ್ಕೈದು ಜನ ಫೋಟೋ ಹಿಡ್ಬಿಟ್ಟು ತೆಗೆದ್ಬಿಡೋದು, ಎನ್ ಎಮ್ ಆರ್ ಕ್ರಿಯೇಟ್ ಮಾಡೋಕ್ಕೆ, ಬಿಲ್ ಕ್ರಿಯೇಟ್ ಮಾಡೋಕ್ಕೆ. ಅದೇನು ಕೂಲಿ ಕೆಲಸ ಇದೆ, ಅದು ಅದು ಕೂಲಿದು ಪೇಮೆಂಟ್ ಇದೆ, ಅದ್ರದ್ದು ಎನ್ ಎಮ್ ಎಮ್ ಎಸ್ ಮಾಡಿಬಿಡೋದು, ಜಿ ಪಿ ಎಸ್ ಮಾಡೋದು, ಅಲ್ಲಿ ಜೆ ಸಿ ಬಿಗೆ ಕೆಲಸ ಮಾಡಿಸೋದು. ಕೆಲಸನೂ ಆಗಿರಲ್ಲ ಎಷ್ಟೋ ಕಡೆ. ನಂತರ ಬಿಲ್ ತಗೊಂಡ್ಮೇಲೆ ಕೆಲವು ಕಡೆ ಕೆಲಸ ಕೆಲಸಗಳು ಮಾಡಿದ್ದಾರೆ. ಎಷ್ಟು ಹದಗೆಟ್ಟೋಗಿದೆ ಜಿಲ್ಲಾ ಪಂಚಾಯತಿ ಅನ್ನೋದು ನೀವೆಲ್ಲ ಗಮನಿಸಬೇಕಾಗಿದೆ. ಇವತ್ತೇನು ಮೊನ್ನೆ ಒಬ್ಬ ಪಿ ಡಿ ಒ ಮೇಲೆ ಹಲ್ಲೆ ಆಯಿತು ಅಂತ ನಾವೆಲ್ಲ ಇವತ್ತು ಮಾತಾಡ್ತಾ ಇದ್ದೀವಿ, ಆ ಹಲ್ಲೆ ಆಗಕ್ಕೆ ಇದೇ ಮೇಯ್ನ್ ಕಾರಣ. ಡೈರೆಕ್ಟು ಸಿ ಎಸ್ಸು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನ ಹತ್ರ ಎಷ್ಟು ಪರ್ಸೆಂಟ್ ಇಸ್ಕೊಂಡವರು ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಸ್ಕೊಂಡ್ರೆ ಉದ್ದೇಶಕ್ಕೇ ಅವ್ನು ಬಂದು ಪಿ ಡಿ ಒ ಮೇಲೆ ನಾನು ಅಲ್ಲಿ ಪರ್ಸೆಂಟೇಜ್ ಕೊಟ್ಟಿಲ್ವಾ, ನಿನ್ನ ಕೆಲಸ ನೀನು ನಿನ್ನ ಸ ಎನ್ ಎಮ್ ಎನ್ ಎಮ್ ಆರ್ ತೆಗಿ, ಎನ್ ಎಮ್ ಆರ್ ತೆಗಿ. ಇದು ಎರಡು ಮೂರು ಸರಿ ಬಂದೋಗಿದ್ದಾನೆ ಅವನು. ಪಿ ಡಿ ಒ ಬಿಟ್ಟು ಮಾಡೋಕ್ಕಾಗಲ್ಲ, ಅದನ್ನ ಅವ್ನಿಗೆ ಕೆಲಸ ಮಾಡ್ದಾನೆ ಎಲ್ರಿ ಎನ್ ಎಮ್ ಆರ್ ತೆಗಿಯೋಕ್ಕಾಗುತ್ತೆ. ಒಂದು ಕಡೆ ಅಪ್ರೂವ್ ಮಾಡಿಸೋದಕ್ಕೂ ಅವ್ಯವಹಾರ, ಕೆಲಸ ಮಾಡಿಸ್ದಿರೋದು ಅವ್ಯವಹಾರ, ಬಿಲ್ ಮಾಡ್ಕೊಂಡು ನಂತರ ಕೆಲಸ ಮಾಡಿಸೋದು ದೊಡ್ಡ ಅವ್ಯವಹಾರ. ಭ್ರಷ್ಟಾಚಾರದ ಬ್ರಹ್ಮಾಂಡ ಆಗೋಗಿದೆ ನಮ್ಮ ಹಾಸನ ಜಿಲ್ಲಾ ಪಂಚಾಯಿತಿ. ಇದನ್ನು ಮುಂದಿನ ದಿನಗಳಲ್ಲಿ ದಯಮಾಡಿ ನಾನು ನಿಮ್ಮ ಮಾಧ್ಯಮಗಳಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ರೈತರ ಕೊಟ್ಟಿಗೆ ಸಂಬಂಧಪಟ್ಟಿದ್ದಾಗ್ಬೋದು ಅಥವಾ ರೈತರಿಗೆ ಸಂಬಂಧ ನಮ್ಮ ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಜನ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಗೆದ್ದು ಬಂದಿರ್ತಾರೆ, ಒಳ್ಳೆ ಕೆಲಸ ಮಾಡಬೇಕು ನಮ್ಮ ಗ್ರಾಮಗಳಿಗೆ ನಮ್ಮ ಅವಧಿಲಿ ಅಂತ ಗೆದ್ದು ಬಂದಿರ್ತಾರೆ. ಈ ಪರ್ಸಂಟೇಜ್ ರಾಜಕಾರಣ, ಈ ಪರ್ಸಂಟೇಜ್ ಕಳಂಕನ ನಮ್ಮ ಜಿಲ್ಲೆಗೆ ತಂದುಬಿಟ್ರೆ ಹಿಂದೆ ಯಾವತ್ತೂ ಇರಲಿಲ್ಲ ಇದು. ಯಾವ ಯಾವ ಈ ವರ್ಷವೂ ಕೂಡ ಯಾರೇ ಒಬ್ಬರು ಮುಖ್ಯ ಕಾರ್ಯನಿರ್ವಾಹಕಾರಿ ಬಂದಿದ್ರು ಕೂಡ ಈ ರೀತಿಯಾದ ಪ್ರಕರಣಗಳು ನಮ್ಮ ಹಾಸನ ಜಿಲ್ಲೆಯಲ್ಲಿ ಬಂದಿದ್ದೇ ಇಲ್ಲ. ಇನ್ನೂ ಒಂದು ಮುಖ್ಯವಾಗಿ ನಮ್ಮ ಹೊಳೆನರಸೀಪುರ ತಾಲೂಕಲ್ಲಿ ಹೊಳೆನರಸೀಪುರ ತಾಲೂಕಲ್ಲಿ ಮೂಡ್ಲಿಪೆ ಗ್ರಾಮ ಪಂಚಾಯಿತಿ, ಕಟ್ಟೆಬೆಳಗುಳಿ ಗ್ರಾಮ ಪಂಚಾಯಿತಿ, ಹಳೇಕೋಟೆ ಗ್ರಾಮ ಪಂಚಾಯಿತಿ ಹಾಗೂ ದೊಡ್ಡಬ್ಯಾಕ್ತಳ್ಳಿ ಗ್ರಾಮ ಪಂಚಾಯಿತಿ, ಈ ನಾಲ್ಕು ಪಂಚಾಯಿತಿಗಳಲ್ಲೂ ಕೂಡ ಅಧ್ಯಕ್ಷರು ಸೈನ್ ಹಾಕಲ್ಲ, ಅಧ್ಯಕ್ಷರು ಸೈನ್ ಹಾಕಿಲ್ಲ, ಗ್ರಾಮ ಸಭೆ ಆಗಿಲ್ಲ. ಆದರೂ ಕೂಡ ಪಿ ಡಿ ಒ ಕೈಲಿ ಒತ್ತಾಯವಾಗಿ ಸೈನ್ ಮಾಡಿಸ್ಕೊಂಡು ಇ ಒ ಕೊಟ್ಟಿಗೆದಾಗ್ಬೋದು, ಅಡಿಷ್ನಲ್ ಆ್ಯಕ್ಷನ್ ಪ್ಲ್ಯಾನ್ ಆಗ್ಬೋದು, ಇಲ್ಲಿ ಸಿ ಒ ಕೈಲಿ ಆಗಲೇ ಸೈನೂ ಮಾಡಿಸ್ಕೊಂಬಂದು ತಾಲೂಕು ಪಂಚಾಯತಿಲಿ ಇಟ್ಕೊಂಡಿದ್ದಾರೆ. ನಾವೆಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತೀವಿ ಅಂತ ಅವ್ರಿಗೆ ಮಾಹಿತಿ ಬಂತು, ಅದನ್ನು ಆ ಸಂಬಂಧಪಟ್ಟ ರೆಸ್ಪೆಕ್ಟಿವ್ ಪಂಚಾಯತಿಗಳಿಗೆ ಡಿಸ್ಪರ್ಸ್ ಮಾಡಿಲ್ಲ, ಹಂಗೆ ಇಟ್ಕೊಂಡು ಕೂತಿದ್ದಾರೆ. ಈಗ ಆಲೇ ಮುಖ್ಯ ಕಾರ್ಯನಿರ್ವಾಹಕರು ಫೋನ್ ಮಾಡಿ, ರೀ ಮೊದಲು ರದ್ದು ಮಾಡಿರಿ, ಅದು ಕೊಡಬೇಡ್ರಿ, ಅದು ಪಂಚಾಯತಿಗಳಿಗೆ ಕೊಡಬೇಡ್ರಿ ಕೊಡಬೇಡ್ರಿ ಅಂತ ಎರಡು ಸರಿ ಇ ಒಗೆ ಫೋನ್ ಮಾಡ್ತಾರೆ. ನಮ್ಮ ಆಪ್ತ ಸಹಾಯಕರು ಕೂಡ ಹೋಗಿ ಕೇಳೋಕೆ ಹೋಗಿದ್ರು, ಕೊಡ್ರಿ ಕಾಪಿನ ಅಂತ. ಇಲ್ಲ ಬೇಡ, C S C O madam ಕೊಡಬೇಡಿ ಅಂತಾರೆ, ಸಿ ಒ ಮೇಡಮ್ ಕೊಡಬೇಡಿ ಅಂತಾರೆ ಅಂತ. ಈ ರೀತಿಯಾದ ಪರಿಸ್ಥಿತಿ ನಮ್ಮ ಜಿಲ್ಲಾ ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳ ಪರಿಸ್ಥಿತಿ ಈ ರೀತಿ ಆಗಿದೆ. ಯಾವ ತಾಲೂಕು ಹೋಗಲಿ ಸ್ವಾಮಿ, ಯಾವ ಗ್ರಾಮ ಪಂಚಾಯತಿಗಳು ಎಲ್ಲಿ ಹೋಗಿ ಭೇಟಿ ಕೊಡಲಿ, ಸರ್ ಅಷ್ಟು ಪರ್ಸೆಂಟ್ ಕೊಡಬೇಕು, ಸರ್ ಇಷ್ಟು ಪರ್ಸೆಂಟ್ ಕೊಡಬೇಕು, ನಾನೇನಪ್ಪ ಮಾಡಲಿ, ಅಧಿಕಾರ ಇಲ್ಲ. ಈಗ ಅಧಿಕಾರ ಇದ್ದವರಾರು ಅವರು ಏನು ಕ್ರಮ ತಗೋತಾ ಇಲ್ಲ. ಇಷ್ಟೇ ನಾನು ಉತ್ತರ ಕೊಡೋದಾಗಿದೆ. ಬಟ್ ಇದು ಒಂದಲ್ಲ ಎರಡಲ್ಲ, ಸಾಕಷ್ಟು ಪ್ರಕರಣಗಳು ನಿಮ್ಮ ಮಾಧ್ಯಮಗಳಲ್ಲಿ ನೀವು ತೋರಿಸ್ತಾ ಪತ್ರಿಕಾ ಮಾಧ್ಯಮಗಳು ಪ್ರ ಪ್ರಕಟ ಆಗಿದೆ. ದಯಮಾಡಿ ನಾನು ಹೇಳೋದು ಇಷ್ಟೇ, ಇದು ದೊಡ್ಡ ಮಟ್ಟದಲ್ಲಿ ಇದೊಂದು ಹೋರಾಟ ಆಗಬೇಕು. ಇವತ್ತೇನು ಆ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿ ಇದ್ದಾನೆ, ಅವನಿಗೆ ಇವತ್ತು ಏನು ಆ ಒಂದು ದೌರ್ಜನ್ಯ ಆಗಿದೆ, ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಗಮನಕ್ಕೆ ತರಬೇಕು. ಇನ್ನು ನಮ್ಮ ಜಿಲ್ಲಾ ಪೊಲೀಸ್ ನಂಬ್ಕೊಂಡ್ರೆ ಯಾವುದೇ ಕಾರಣ ಅದನ್ನು ಬೇಕಿದ್ರೆ ಬಿ ರಿಪೋರ್ಟ್ ಮಾಡಿ ರಾಜಿ ಮಾಡಿ ಏನೋ ಮಾಡಿಸ್ತಾರೆ. ಇದು ಆ ಪಿ ಡಿ ಒಗೂ ಕೂಡ ನ್ಯಾಯ ಸಿಗಬೇಕು. ಈ ಅರಸೀಕೆರೆ ಗ್ರಾಮ ಪಂಚಾಯತ್ ಏನು ಪುಳ್ಳಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಇದ್ದಾರೆ, ಇವ್ರನ್ನ ಕೂಡಲೇ ಅಮಾನತು ಮಾಡಿ ಕೂಡಲೇ ಅಮಾನತು ಮಾಡಿ ಅವ್ರನ್ನೂ ಡಿ ಇನಿಷಿಯೇಟ್ ಮಾಡಬೇಕು. ಮುಖ್ಯವಾಗಿ ಏನು ಮುಖ್ಯ ಕಾರ್ಯನಿರ್ವಾಹಕ ಇದ್ದಾರೆ ಪೂರ್ಣಿಮಾ ಅವರು, ಅವ್ರನ್ನ ಕೂಡಲೇ ಅಮಾನತು ಮಾಡಿ ಅವ್ರನ್ನ ಡಿಪಾರ್ಟ್ಮೆಂಟಲ್ ಎಂಕ್ವೈರಿಗೆ ಅವ್ರನ್ನ ಸ ಕೊಡಿಸಿ ಯಾವುದೇ ಥರ ಒಂದು ಪೋಸ್ಟಿಂಗ್ ಎಲ್ಲೂ ಕೊಡ್ದೇ ಮನೆ ರಾಜ್ಯ ಸರ್ಕಾರ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸೋಕ್ಕೆ ಬಯಸ್ತೀನಿ. ನಾನು ಏಳೆಂಟು ತಿಂಗಳಲ್ಲಿ ಇವತ್ತು ಏನು ನಾನು ಪ್ರಕರಣಗಳನ್ನ ನೋಡ್ತಾ ಇದ್ದೀನಿ, ಕ ಕ್ಲಿಯರ್ ಕಟ್ಟಾಗಿ ಇ ಒ ತಗೊಂಡು ಸಿ ಎಸ್ ಕೊಡ್ತಾರೆ, ಎಲ್ಲ ಯಾರು ತೊಗೊಂಡು ಗ್ರಾಮ ಪಂಚಾಯತ್ ಮೆಂಬರ್ ತೊಗೊಂಡೋಗಿ ಸಿ ಎಸ್ ಕೊಡ್ತಾನೆ, ಎಲ್ಲೋದ್ರೂ ಬರೀ ಇದೆ C S C S C S C S is the main big whale of the commission in Zilla Panchayat of Hassan. Action plan ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಒಂದು ಸ್ವಲ್ಪ ಕೇಳ್ಕೊಬರ್ತೀರಾ ನಿಮ್ಮ ಮುಖ್ಯ ಕಾರ್ಯನಿರ್ವಾಹಕಗಳನ್ನ? ಯಾವ ರೂಲ್ಸ್ ಮೇಲೆ ಇವಾಗೇನೋ ಈಗ ನಾಳೆಯಿಂದ ಈಗ ಈಗ ನೆಕ್ಸ್ಟ್ ಮೂವತ್ತನೇ ತಾರೀಕು ಒಂದು ಫೈನಾನ್ಷಿಯಲ್ ಇಯರ್ ಆದಮೇಲೆ ಈಗೆಲ್ಲ ಆನ್ಲೈನ್ ಮಾಡ್ತಿದ್ದಾರೆ, ಈ ಥರ ಅವ್ಯವಹಾರ ಮಾಡ್ತಿದ್ದಾರೆ ಸ್ಥಳೀಯವಾಗಿ ಜಿಲ್ಲೆಗಳಲ್ಲಿ ಅಂದ್ಬಿಟ್ಟು ಈಗ ಆನ್ಲೈನ್ ಪ್ರಕ್ರಿಯೆ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಬಟ್ ಈ ಪ್ರಕ್ರಿಯೆನ ಎಷ್ಟು ದುರ್ಬಳಕೆ ಮಾಡ್ಕೊಂಡ್ರು ಅಂದರೆ ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನ ರಕ್ತ ಹೀರ ಹೀರಾಕ್ಬಿಟ್ರು. ಕೆಲಸ ಮಾಡೋದ್ರ ಜೊತೆಗೆ ಈ ಕಮಿಷನ್ ದುಡ್ಡು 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 ಬಂದರೆ ಮಾತ್ರ ಎರಡರಿಂದ ಮೂರು ಪರ್ಸೆಂಟು ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಸ್ಯಾಂಕ್ಷನ್. ಒಂದೊಂದು ಪಂಚಾಯತಿಗೆ ಒಂದೊಂದು ಪಂಚಾಯತಿಗೆ ಎರಡರಿಂದ ಮೂರು ಕೋಟಿ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ ಆನ್ ಅನ್ ಆ್ಯಾವ್ರೇಜ್, ಒಂದೂವರೆ ಕೋಟಿಯಿಂದ ಎರಡು ಕೋಟಿ.
ಅರಸೀಕೆರೆ ತಾಲೂಕಲ್ಲೇ ಒಂದು ನಾಲ್ಕು ಕೋಟಿ ನಡೆದಿದೆ ಸರ್.
ಅಲ್ಲಿಗೆ ಜಿಲ್ಲೆ ಲೆಕ್ಕ ಲೆಕ್ಕ ಹಾಕೊಳ್ಳಿ, ಎಷ್ಟು ಪಂಚಾಯತಿಗಳು ಬರ್ತವೆ, ಎಷ್ಟು ಅಡಿಷನಲ್ ಆ್ಯಕ್ಷನ್ ಪ್ಲ್ಯಾನ್ ಅಪ್ರೂವ್ ಮಾಡಿಕೊಟ್ಟಿರ್ಬೋದು. ನೀವು ಒಂದು ಈ ಕಡೆ ಕರ್ ಕರೆ community works, additional action plan with respect to community works, additional action plan with respect to ರೈತರಿಗೆ ಸಂಬಂಧಪಟ್ಟಂಥ ಬದುಗಳು ಮತ್ತು ಕೊಟ್ಟಿಗೆಗಳು ಇವೆಲ್ಲ ಸಂಬಂಧಪಟ್ಟ.
ಅದರಲ್ಲಿ ಅಭಿಪ್ರಾಯ ಹೇಳೋದಕ್ಕೆ ಇಷ್ಟಪಡಲ್ಲ.
ಹಿರಿಯರಿದ್ದೀರಿ, ಅವ್ರಿನ್ನ ನಿಮಗಿಂತ ಮಗನ ಸಮಾನ.
ನಾವು ಗೌರವ ಕೊಡ್ತೀವಿ, ಅವರು ಗೌರವ ಕೊಡಬೇಕು ಅಂತ ಬಯಸ್ತೀವಿ. ಸಾವಿರಾರು ಜನ ಮೆಂಬರ್ಸ್ ಇದ್ದಾರೆ. ತಳಹಂತದಿಂದ ನಮಗೆ ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ಆಗಿ ಆಕ್ಷನ್ ಪ್ಲಾನ್ಸು ನಮಗೆ ಇಒಗಳಿಂದ ಬರ್ತದೆ. ಅದನ್ನು ನಾವು ನಮ್ಮ ಹಂತದಲ್ಲಿ ಪರಿಶೀಲನೆ ಮಾಡಿ ಕೊಡ್ತೇವೆ. ನಮ್ಮದು ರೇಷಿಯೋ ಏನಿದೆ, ಅವಶ್ಯಕ ವೈಯಕ್ತಿಕ ಫಲಾನುಭವಿಗಳಿಗೆ ಕಾಮಗಾರಿಗಳು ಅವಶ್ಯಕತೆ ಇದೆಯಾ ಅನ್ನೋದನ್ನು ನೋಡಿ ನಾವು ಕೊಡ್ತೇವೆ. ಅದೇ ರೀತಿ ಇನ್ನೂರ ಅರವತ್ನಾಲ್ಕು ಪಂಚಾಯತಿಯಿಂದನೂ ತುಂಬ ಅವಶ್ಯಕವಾದ ಕಾಮಗಾರಿಗಳ ಪಟ್ಟಿ ಬರ್ತದೆ, ಅದನ್ನು ಪರಿಶೀಲನೆ ಮಾಡಿ ಕೊಡ್ತೇವೆ ಕೊಡ್ತೀವಿ. ಆ ಈ ರೀತಿ ಆಡಿಯೋ ಬಂದಿರೋದ್ರ ಬಗ್ಗೆ ನಾನು ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀನಿ. ಆ ನೋಟಿಸ್ಗೆ ಉತ್ತರ ಬಂದ ನಂತರ ನಾವು ಸೂಕ್ತ ಕ್ರಮ ತಗೋತೀವಿ.
ಅದರಲ್ಲಿ ಎರಡು ಪರ್ಸೆಂಟ್.
ವಿಚಾರ ಯಾಕೆ ಹೆಂಗೆ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರಿಂದ ಎಕ್ಸ್ಪ್ಲನೇಷನ್ ತಗೋತೀವಿ.
ನಮಗೆ ಎಂ ಎಲ್ ಸಿ ಆರೋಪ ಮಾಡಿದ್ರೆ ಪ್ರತಿ
ನಾವು ಅವಶ್ಯಕ ಕಾಮಗಾರಿಗಳನ್ನ ತಗೊಂಡು, ಯಾಕೆಂದ್ರೆ ಈ ಲಾಸ್ಟ್ ಟೈಮು ನಮ್ಮ ನರೇಗಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆರೆಗಳನ್ನ ತುಂಬಾ ತಗೊಂಡಿದ್ವಿ. ಕೆರೆಗಳು ಈ ಸಲ ಭರ್ತಿಯಾಗಿರೋದ್ರಿಂದ ನಮಗೆ ವರ್ಕ್ಸ್ ಇರಲಿಲ್ಲ. ಹಾಗಾಗಿ ನಾವು ಪ್ರೋಗ್ರೆಸ್ ತೋರಿಸ್ಬೇಕಾಗಿತ್ತು. Hassan ಜಿಲ್ಲೆ ಏಪ್ರಿಲ್ ಮೇ ಜೂನ್ ತಿಂಗಳಲ್ಲಿ ಮೂವತ್ತನೇ ಸ್ಥಾನದಲ್ಲಿತ್ತು, ಕೆಳ ಸ್ಥಾನದಲ್ಲಿ ಇತ್ತು. ಹಾಗಾಗಿ ನಾವು ಕಾಮಗಾರಿಗಳನ್ನ ಕೊಡಬೇಕಾದ ಅವಶ್ಯಕತೆ ಇತ್ತು. ಆ ಹಾಗಾಗಿ ನಮ್ಮ ರೇಷಿಯೋ ಪ್ರಕಾರ ನಾವು ಹೆಚ್ಚುವರಿ ಕಾಮಗಾರಿಗಳನ್ನ ಮಾಡಿಕೊಟ್ಟಿದ್ದೇವೆ. ನಾನು ಹೇಳ್ದಂಗೆ ಇನ್ನೂರ ಅರವತ್ನಾಲ್ಕು ಪಂಚಾಯತಿನಲ್ಲಿ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಗ್ರಾಮ ಪಂಚಾಯತಿ ಮೆಂಬರ್ಸ್ ಇದ್ದಾರೆ. ಅಲ್ಲಿ ಈ ವಿಚಾರಗಳನ್ನ ಇವರು ಮಾತಾಡಿರೋದ್ರ ಬಗ್ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಅದರಿಂದ ಉತ್ತರ ಬಂದ ನಂತರ ಈ ತ ಆ ಥರದ್ದು ಏನಾಗಿದೆ ಅನ್ನೋ ಪ್ರಕರಣವನ್ನ ನಾನು ಮಾಹಿತಿ ತಗೊಂಡು ನಾವು ಕ್ರಮ ಮಾಡ್ತೀವಿ.
ಒಂದು ಗ್ರಾಮ ಪಂಚಾಯತ್ ಎಲ್ಲ ಇಡೀ ಜಿಲ್ಲಾ ಪಂಚಾಯತಿ ಬಗ್ಗೆ ಮಾತಾಡಿದ್ರು ಕೂಡ ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಿದೆ ಅನ್ನೋದು ಒಂದು ಆರೋಪ ಮಾಡ್ತಾ ಇದ್ದಾರೆ ಜಿಲ್ಲಾ ಪ್ರತಿನಿಧಿಗಳು.
ಆ ಇದನ್ನ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಜಿಲ್ಲಾ ಪಂಚಾಯತಿ ಅನಿರ್ಬಂಧಿತ ಅನುದಾನ ಮತ್ತೆ ತಾಲೂಕ್ ಪಂಚಾಯತಿ ಅನಿರ್ಬಂಧಿತ ಅನುದಾನ ಇರ್ಬೋದು, ಅದು ಆಸ್ ಪರ್ ನಾರ್ಮ್ಸ್ ನಾವು ಕೊಟ್ಟಿದ್ದೇವೆ. ಅದು ಸರ್ಕಾರಕ್ಕೂ ಕೂಡ ನಾವು ವರದಿ ಸಲ್ಲಿಸಿದ್ದೇವೆ. ಏನು ಆ ಹೆಡ್ಡಲ್ಲಿ ಅಮೌಂಟ್ ಇತ್ತು, ಅದು ಯಾವ ರೀತಿ ಡಿಸ್ಟ್ರಿಬ್ಯೂಷನ್ ಆಗ್ಬೇಕಾಗಿತ್ತು ಅದ್ರ ಪ್ರಕಾರ ನಾವು ಕೊಟ್ಟಿದ್ದೇವೆ. ಅದನ್ನ ನಾವು ಸರ್ಕಾರಕ್ಕೆ ನಾವು ಇಂಜಿನಿಯರ್ ಇಂಜಿನಿಯರಿಂಗ್ ಡಿವಿಷನ್ ಇಂದ ಮಾಹಿತಿ ತಗೊಂಡು ಎಲ್ಲಿ ಅವಶ್ಯಕ ಕಾಮಗಾರಿಗಳು ಬೇಕೋ ಅಲ್ಲಿ ತಗೊಂಡು ನಾವು ಕೊಟ್ಟಿದ್ದೇವೆ. ಅದನ್ನ ಮಾಹಿತಿ ಕೂಡ ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದೇವೆ.
ಹಿರಿಯ ಒಬ್ಬರ ಮೇಲೆ ಹಲ್ಲೆ ಪ್ರಕರಣದಲ್ಲಿ Hassan ಜಿಲ್ಲೆ ಪಿ ಡಿ ಒ ಹಲ್ಲೆ ಪ್ರಕರಣದಲ್ಲಿ
ಅದೇ ನಾನು ಹೇಳ್ ಹೇಳ್ದಾಗೆ ಮೊದಲು ಹೇಳ್ದಾಗೆ ಇದು ಕೂಡ ಆ, ಒಂದು ಎನ್ ಎಂ ಆರ್ ತೆಗೆಯೋ ವಿಚಾರದಲ್ಲಿ ಗಲಾಟೆಯಾಗಿದೆ. ಅದು ನಮ್ಮ ಗಮನಕ್ಕೂ ನನ್ನ ಗಮನಕ್ಕೂ ಕೂಡ ಬಂದಿದೆ. ಅದು ಎಫ್ ಐ ಆರ್ ಇಬ್ಬರು ಕಡೆಯಿಂದ ಎಫ್ ಐ ಆರ್ ಆಗಿದ್ದಾವೆ. ಹಾಗಾಗಿ ನಿನ್ನೆ ನಮ್ಮ ಅಸೋಸಿಯೇಷನ್ ಅವರು ಬಂದಿದ್ರು. ಅದಕ್ಕೆ ಸೂಕ್ತ ಕ್ರಮಕ್ಕಾಗಿ ನಾನು ನಮ್ಮ ಜಿಲ್ಲಾ ಪಂಚಾಯತ್ ಎಸ್ ಪಿ ಅವ್ರಿಗೆ ಕೊಟ್ಟು ಅವರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ.
ಮೇಡಮ್, ಕೆಲವು ಗ್ರಾಮ ಪಂಚಾಯತ್ ಹೆಚ್ಚುವರಿ ಅನುದಾನಗಳಿಗೆ ಹೆಂಗೆ ಈ ತರ ಮಾಡ್ತಾರೆ, ಬೇಕಾದವರು ಕೊಟ್ಕೊತಿದ್ರ ಅನ್ನೋದು ಅವ್ರ ಆರೋಪ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಇದರಲ್ಲಿ ವೈಯಕ್ತಿಕ ಫಲಾನುಭವಿಗಳು ಇರ್ತಾರೆ. ನೋಡಿ, ನಮಗೆ ಲಾಸ್ಟ್ ಇಯರು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಆ, ವೈಯಕ್ತಿಕ ಕಾಮಗಾರಿಗಳು ಅಂದರೆ ರೈತರಿಗೆ ಅನುಕೂಲವಾಗುವಂತಹ ಅರಣ್ಯ ಇಲಾಖೆ ಇರ್ಬೋದು, ಕೃಷಿ ಮತ್ತು ಕೃಷಿ ಇಲಾಖೆ ಜೊತೆಗೆ ನಮ್ಮ ತೋಟಗಾರಿಕಾ ಇಲಾಖೆ, ಇಡೀ ನಮ್ಮ ಡಿವಿಷನ್ ಮೈಸೂರು ಡಿವಿಷನ್ ಅಲ್ಲಿ ಈ ಮೂರು ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿದೆ ಆ ಮೂರು ಲೈನ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ವೈಯಕ್ತಿಕ ಕಾಮಗಾರಿಗಳನ್ನ ನಾವು ಹೆಚ್ಚು ಕೊಟ್ಟಿದ್ದೀವಿ ಅಂತ ಹೇಳಿ ನಮಗೆ ಪ್ರಶಸ್ತಿ ಕೂಡ ಬಂದಿದೆ.
ತೋಟಗಾರಿಕೆ.
ಇದನ್ನ ಹೇಳೋದಕ್ಕೆ ನಾನು ಸಂತಸ ಪಡ್ತೇನೆ. ಯಾಕೆ ಅಂದ್ರೆ ಸಮುದಾಯ ಕಾಮಗಾರಿಗಳಿಗಿಂತ ವೈಯಕ್ತಿಕವಾಗಿ ಕೃಷಿಯಲ್ಲಿ ಜನ ಇದು ನಮ್ಮ ರೈತರಿಗೆ ಅನುಕೂಲವಂತ ಆಗುವಂತಹ ಕಾಮಗಾರಿಗಳನ್ನ ಕೊಟ್ಟು ನಾವು ಅವರನ್ನ ಅಭಿವೃದ್ಧಿ ಪಥದಡೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಸಫಲ ಆಗಿದೆ ಅನ್ನೋದಕ್ಕೆ ರಾಜ್ಯ ಸರ್ಕಾರ ನಮಗೆ ಪ್ರಶಸ್ತಿ ಕೊಟ್ಟಿದೆ.
ತೊಂಬತ್ತು ಲಕ್ಷ ಎಂಬತ್ತು ಲಕ್ಷ
ಅದು ಗ್ರಾಮ ಪಂಚಾಯಿತಿಯ ಆ ಜಾಬ್, ಬೇರೆ ಗ್ರಾಮದವರು ಬಂದು ಕೂಡ ಆ ಗ್ರಾಮದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ, ಅದನ್ನ ಮಾಡೋದಕ್ಕೂ ಅವಕಾಶ ಇದೆ. ಹಾಗಾಗಿ ಎಲ್ಲಿ ಕೆಲಸಗಳಾಗಿಲ್ಲ, ನಾವು ಈ ಸಲ ಎಲ್ಲಿ ಫೋಕಸ್ ಮಾಡಿದೀವಿ ಅಂದ್ರೆ ಎಲ್ಲಿ ರಸ್ತೆ ಚರಂಡಿಗಳಿಲ್ವೋ ಮತ್ತೆ ನಮ್ಮ ಡೆಂಗ್ಯೂ ಪ್ರಕರಣಗಳು ಎಲ್ಲಿ ಹೆಚ್ಚಾಯ್ತೋ ನೋಡಿ. ನಮ್ಮಲ್ಲಿ ಲಾಸ್ಟ್ ಟೈಮು ಬೆಂಗಳೂರು ಬಿಟ್ಟರೆ ಹಾಸನ ಎರಡನೇ ಸ್ಥಾನದಲ್ಲಿತ್ತು ಡೆಂಗ್ಯೂ, ಆ ನಂತರ ಮೂರು ನಾಲ್ಕನೇ ಸ್ಥಾನಕ್ಕೆ ಬಂತು. ಅಂತ ಸಂದರ್ಭದಲ್ಲಿ ಅಂತಕ್ಕೆ ನಾನು ಫೀಲ್ಡ್ ವಿಸಿಟ್ ಹೋಗಿದ್ದೀನಿ. ಆ ಫೀಲ್ಡ್ ವಿಸಿಟ್ ಹೋದಾಗ ಎಲ್ಲಿ ಚರಂಡಿಗಳಿಲ್ಲದೆ ಬರೀ ಭೂಮಿನಲ್ಲಿ ಚರಂಡಿ ಮಾಡಿ ನೀರು ತುಂಬ್ತಾ ಇತ್ತು, ಅಂಥದನ್ನ ನೋಡಿ ಅಂಥದನ್ನ ಆಯ್ಕೆ ಮಾಡಿ ನಾವು ಈ ಸಲ ಡೆಂಗ್ಯೂ ಪ್ರಕರಣಗಳನ್ನ ಹಾಸನ ಗ್ರಾಮಾಂತರ ಪ್ರದೇಶದಲ್ಲಿ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಂತ ಗ್ರಾಮಗಳಿಗೆ ಹೆಚ್ಚು ಒತ್ತನ್ನ ಕೊಟ್ಟಿದ್ದೇವೆ.